ಕೇಂದ್ರ ಸರ್ಕಾರದ ವಕ್ಫ್ ಬಿಲ್ ತಿದ್ದುಪಡಿ ಕಾಯ್ದೆಯನ್ನು ವಿರೋಧಿಸಿ ಕುಶಾಲನಗರ ತಾಲೂಕು ಮುಸ್ಲಿಂ ಒಕ್ಕೂಟ ಹಾಗೂ ಸೋಮವಾರಪೇಟೆ ತಾಲೂಕು ಕೇಂದ್ರ ಸಮಿತಿಯಿಂದ ಕುಶಾಲನಗರದಲ್ಲಿ ಪ್ರತಿಭಟನೆಯನ್ನು ನಡೆಸಲಾಯಿತು. ಪಟ್ಟಣದ ಫೀಲ್ಡ್ ಮಾರ್ಷಲ್ ಕಾರ್ಯಪ್ಪ ವೃತ್ತದಲ್ಲಿ ಜಮಾಯಿಸಿದ ಕಾರ್ಯಕರ್ತರು ಕೇಂದ್ರ ಸರ್ಕಾರದ ವಿರುದ್ಧ ಘೋಷಣೆಗಳನ್ನು ಕೂಗಿದರು. ತಾಲೂಕು ಮುಸ್ಲಿಂ ಒಕ್ಕೂಟದ ಅಧ್ಯಕ್ಷ ಅಬ್ದುಲ್ ಕರೀಂ ಮಾತನಾಡಿ, ಕೇಂದ್ರದ ಮೋದಿ ಸರ್ಕಾರ ಮುಸಲ್ಮಾನರ ವಕ್ಫ್ ಆಸ್ತಿಯನ್ನು ಕಬಳಿಸುವ ಅಪಾಯಕಾರಿ ಕಾನೂನನ್ನು ಜಾರಿಗೆ ತರ್ತಾ ಇದ್ದು, ಇದು ಮುಸ್ಲಿಂ ವಿರೋಧಿಯಾಗಿದೆ. ಈ ತಿದ್ದುಪಡಿ ಕಾಯ್ದೆಯನ್ನು ಸಂಪೂರ್ಣ ವಿರೋಧಿಸುವುದಾಗಿ ಹೇಳಿದರು. ಅದೇ ರೀತಿ ಕೊಡಗು ವಿವಿಯನ್ನು ಮುಚ್ಚುವ ರಾಜ್ಯದ ನಡೆ ಖಂಡನೀಯವಾಗಿದೆ. ಕೂಡಲೇ ಈ ನಿರ್ಧಾರದಿಂದ ಹಿಂದೆ ಸರಿದು ವಿದ್ಯಾರ್ಥಿಗಳ ಹಿತದೃಷ್ಟಿಯಿಂದ ಕೊಡಗು ವಿವಿಯನ್ನು ಮುಂದುವರಿಸಬೇಕೆಂದು ಒತ್ತಾಯಿಸಿದರು. ಸಾಮಾಜಿಕ ಕಾರ್ಯಕರ್ತ ಹನೀಫ್, ಒಕ್ಕೂಟದ ಪ್ರಮುಖರಾದ ಅಬ್ದುಲ್ ರಜಾಕ್, ಇಬ್ರಾಹಿಂ, ಆದಂ, ಉಸ್ಮಾನ್, ರಿಜ್ವಾನ್, ಸಮಿ ಮತ್ತಿತರರು ಪ್ರತಿಭಟನೆಯಲ್ಲಿ ಪಾಲ್ಗೊಂಡಿದ್ದರು.
ಆಸ್ತಿಯನ್ನು ಕಬಳಿಸಲು ಹೊರಟ ಕೇಂದ್ರ ಸರ್ಕಾರಕ್ಕೆ ಧಿಕ್ಕಾರ, ಧಿಕ್ಕಾರ.
ಆತ್ಮೀಯರೇ, ಈಗಾಗಲೇ ವಕ್ಫ್ ಆಸ್ತಿ ಅನ್ನೋದು ಅದರ ಬಗ್ಗೆ ಕೆಲವು ಜಿಜ್ಞಾಸೆಗಳಿದೆ ಜನರಲ್ಲಿ. ವಕ್ಫ್ ಆಸ್ತಿ ಅಂತ ಹೇಳಿದ್ರೆ ನಮ್ಮ ಪೂರ್ವಿಕರು 1400 ವರ್ಷಗಳಿಂದ ಈಚೆ ಧಾರ್ಮಿಕ ಕೆಲಸಕ್ಕಾಗಿ, ಮುಸ್ಲಿಂ ಸಮುದಾಯದ ಅಭಿವೃದ್ಧಿಗಾಗಿ ದಾನ ಕೊಟ್ಟಂತ ಆಸ್ತಿಗಳಾಗಿತ್ತು. ಅದು ಎಂದಿಗೂ ಸರ್ಕಾರದ ಆಸ್ತಿ ಅಲ್ಲ. ಇತ್ತು ವಕ್ಫ್ ಕಾನೂನನ್ನು ಬಿಲ್ ಮುಖಾಂತರ ಇದು ಮಾಡಿದ್ರೆ ದೇವಸ್ಥಾನ ಮತ್ತು ಚರ್ಚ್ಗಳ ಆಸ್ತಿಗಳ ಮೇಲೆ ಸರ್ಕಾರ ಕಟ್ಟಲಿಕ್ಕೆ ಶುರು ಮಾಡಿದೆ. ಯಾವ ವೈಯಕ್ತಿಕ ಆಸ್ತಿಗಳು ಅವರವರು ಇಡಬೇಕು, ಅದು ಸರ್ಕಾರದ. ಅದು ಬಿಟ್ಟು ಇದು ದೇಶದ ಸಮಸ್ಯೆ ಅಲ್ಲ. ಇವತ್ತು ದೇಶದ ಸಮಸ್ಯೆ ಏನು ಹೇಳಿದ್ರೆ ಆರೋಗ್ಯ, ಶಿಕ್ಷಣ, ಬೇರೆ ಇನ್ನಿತರ ಕಾರ್ಯಕ್ರಮವನ್ನು ಹಮ್ಮಿಕೊಳ್ತಾ ಇಲ್ಲ. ಈಗಾಗಲೇ ನಾವು ನೋಡಿದ್ದೇವೆ ಶಿಕ್ಷಣಕ್ಕೆ ಎಷ್ಟು ಇದೆ ಅಂತ ಹೇಳಿ ನೋಡಿದ್ದೇವೆ. ಅಲ್ಲದೆ ಕೇಂದ್ರ ಸರ್ಕಾರ
ನಾಗರಿಕ ಬಾಂಧವರೇ, ಈ ದಿನ ಒಂದು ಏನೊಂದು ನಾವು ಒಂದು ಈ ಪ್ರತಿಭಟನೆಯನ್ನು ಹಮ್ಮಿಕೊಂಡಿದ್ದೇವೆ. ಕೇಂದ್ರ ಸರ್ಕಾರ ವಕ್ಫ್ ಬಿಲ್ ವಿರುದ್ಧ ಅಮೆಂಡ್ಮೆಂಟ್ ಅನ್ನು ಮಾಡುತ್ತಾ ಇರುವ ವಿಚಾರವಾಗಿ ನಾವು ಈ ಒಂದು ಪ್ರತಿಭಟನೆಯನ್ನ ಹಮ್ಮಿಕೊಂಡಿದ್ದು. ಮುಖ್ಯ ವಿಚಾರವೇನಂತ ಹೇಳಿದ್ರೆ, ನಮ್ಮ ಇವತ್ತು ಈ ಮುಖ್ಯ ಭಾಷಣಕಾರರಾಗಿ ನಮ್ಮ ನಾಯಕರು ಆದ ಬಿ.ಪಿ. ಶಶಿಧರ್ ಅವರು ಕಾರಣಾಂತರ ಚುಟುಕಾಗಿ ಒಂದು ಪ್ರತಿಭಟನೆಯನ್ನು ಮಾಡಿ ಮುಂದಿನ ದಿನಗಳಲ್ಲಿ ಬೃಹತ್ ಸಂಖ್ಯೆಯಲ್ಲಿ ಜನ ಸ್ತೋಮವನ್ನು ಸೇರಿಸಿ ನಾವು ಎಲ್ಲ ನಾಯಕರುಗಳ ಸಮ್ಮುಖದಲ್ಲಿ ಈ ಒಂದು ಪ್ರತಿಭಟನೆಯನ್ನು ಮಾಡಿಕೊಳ್ಳಿಕ್ಕೆ ಮುಂದಿನ ದಿನಗಳಲ್ಲಿ ಆಲೋಚನೆಗಳನ್ನು ಮಾಡ್ತಿದ್ದೇವೆ. ಮತ್ತೊಂದು ವಿಚಾರವೇನು ಅಂತ ಹೇಳಿದ್ರೆ, ಇದೊಂದು ಮಸೂದೆಯ ವಿರುದ್ಧ ನಾವೊಂದು ಪ್ರತಿಭಟನೆಯನ್ನು ಮಾಡ್ತಾ ಇದ್ದೇವೆ. ಈ ವಕ್ಫ್ ಆಸ್ತಿ ಯಾರಪ್ಪನ ಮನೆ ಆಸ್ತಿಯೂ ಅಲ್ಲ. ಈ ವಕ್ಫ್ ಆಸ್ತಿ ಬಂದು ನಮ್ಮ ಹಿರಿಯರು, ನಮ್ಮ.